To my blog Daivik God. Hi guys, welcome to my blog. ನಾನು ನಿಮ್ಮ Ramsonu DA ಬ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಸೊ ಎಲ್ಲ ಊರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ, ತೋರಿಸ್ತೀನಿ ನೋಡಿ. ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ದೇವ್ರ ಸೀರೆ, ಆಮೇಲೆ ದೇವ್ರ ಮಡ್ಲಕ್ಕಿ, ಆಮೇಲೆ ಇದು ಏನದು ಉಲ್ಪಿ ಸಾಮಾನು, ಅಲ್ಲೇ ಸೀರೆ ಎಲ್ಲ ಇಟ್ಟಿದ್ದೀನಿ. ಇಲ್ಲಿ ಲಗೇಜ್ ರೆಡಿ ಮಾಡ್ತಾ ಇದ್ದೀನಿ. ಅಲ್ಲಿ ನೋಡಿ ದೈವಿಕ್ ಏನೇನು ಮಾಡ್ತಾನೆ. ದೈವಿಕ್ ತೆಗಿಬೇಡ, ಹೊಡಿತೀನಿ ನಾನು. ಇಲ್ಲಿ ನೋಡಿ ಅದು ಫೋನ್ ತೊಗೊಳ್ತಾನೆ ನೋಡಿ ಅವ್ರ ಪಪ್ಪಂದು. ಸೊ ಚಲೋ. I I I I I no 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 no. ಹಾಗೆ ಗಿ ಗಿ ಹಾಗೆ ಗಿ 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 ತಗೋ, ಇದು ತಗೋ ತಗೋ. ಸೊ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿಂದ ಸಿಗ್ತೀನಂತೆ ನೋಡಿ. ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಲಿಕ್ಕೆಲ್ಲ ಎತ್ತಿಡ್ಕೊತಾ ಇದ್ದೀನಿ. ನನಗಂತೂ ತಲೆನೇ ಓಡ್ತಾ ಇಲ್ಲ, ಏನೇನು ತೊಗೋಬೇಕು ಏನೇನು ಬಿಡಬೇಕು ಅಂತ. ಸೊ ಚಲೋ ಗೈಸ್, ಮಾಡೋಣ ಪ್ಯಾಕ್. ಹಾಯ್ ಬಾ.
ಅದೇ.
ಬಾ. 7 ಗಂಟೆಗೆ ಬಂದ್ಬಿಟ್ಟಿದ್ದೀವಿ ಸ್ಟೇಷನ್ಗೆ. 9 ನೋಡಿ, ಕರೆಕ್ಟಾಗಿ ನಾವು ಕುತ್ಕೊಂಡ್ರೆ ಜಾಗದಲ್ಲೇ ಬಂದೈತೆ ನೋಡಿ S9.
Rajdhani express KSR Bengaluru ನಿಲ್ದಾಣದಿಂದ ಹಜರತ್ ನಿಜಾಮುದ್ದೀನ್ ನಿಲ್ದಾಣದ ತನಕ ಹೋಗುವ ಗಾಡಿ ಸಮಯ 20 ಗಂಟೆ 8ನೇ ಪ್ಲಾಟ್ಫಾರ್ಮ್ ರಿಂದ ಹೊರಡಲಿದೆ.
ಜಂಕ್ಷನ್ ನೇಮೇ ತೋರಿಸ್ತಾ ಇಲ್ಲ. ದೈದು ಹಾಯ್ ದೈವಿಕ್, ಹಾಯ್. ಹುಬ್ಳಿಗೆ ಬಂದ್ವಿ, ಹುಬ್ಳಿಗೆ ರೀಚ್ ಆದ್ವಿ. ಹಾಯ್ ದೈವಿಕ್, ಹಾಯ್. ನೋಡು ಇಲ್ಲಿ ನೋಡು, ಈ ಮೂರು ಜನ ನೋಡಿ. ಅಕ್ಲೆ ಅದು ನೋಡ್ದ. ಇದೇ ಟ್ರೈನ್, ಸಿ ನಮ್ಮದೇ ಪ್ಲಾಟ್ಫಾರ್ಮ್.
ಇಲ್ಲಿ ಬರಲಿಲ್ಲ. ಏಯ್, ಅದು ಎಲ್ಲಿ? ಮಾಡು, ಟಾಟಾ ಮಾಡು ಪೊಲೀಸ್ ಅಂತ. ಪ್ಲೀಸ್ ಟಾಟಾ ಮಾಡು. ಏನು ಅನ್ನ ಟಾಟಾ ಮಾಡ, ಟಾಟಾ ಮಾಡ.
ಅಲ್ಲಿ ಟಾಟಾ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಹೋಗ, ನನ್ನ ಫ್ರೆಂಡ್ ಅವನು, ಟಾಟಾ ಮಾಡು. ಅದು ನೋಡೋಣ, ಅವ್ನು ನೋಡೋಣ, ನೀನು ಎಲ್ಲಿ? ಮುಂದಿನ ಎಷ್ಟು ಕಿಲೋಮೀಟ್ರ್ ಐತಿ?
ಗೊತ್ತಿಲ್ಲಪ್ಪ.
60 ಕಿಲೋಮೀಟ್ರ್ ಇದೆ ಸರ್. 60? ಹಾಂ, 1.5 ತಾಸು, 2 ತಾಸು.
KGF first.
KGF 100 kilometre, 3 ತಾಸು ಬೇಕಾಗುತ್ತೆ.
ಇಲ್ಲಿ ಸೊ ನೋಡಿಲ್ಲಿ ನಾನು, ಅದು ಪಾಪ, ದೈವಿಕು ಎಲ್ಲ ಒಳಗಿದ್ದೀವಿ. ಮಳೆ ಬರ್ತಿದೆ, ಕಾಣಿಸ್ತಿದೆ ಆ ಸ್ಕ್ರೀನಲ್ಲಿ ನೋಡಿಲ್ಲಿ. ಸೊ ಸ್ನಾನ ಮಾಡಬೇಕಂತೆ, ಪಾಪುಗೂ ಸ್ನಾನ ಮಾಡಿಸ್ಬೇಕಂತೆ, ಮಾಡಿಸ್ಲೇಬೇಕು ಅಂತಿದ್ದಾನೆ ನಮ್ಮಣ್ಣ. ಸೊ ನೋಡಬೇಕು ಏನಾಗುತ್ತೆ ಅಂತ. ಇಲ್ಲಿ ಮಳೆ ಅಂದರೆ ಮಳೆ.
ಕಾಲು ತಗೋಬೇಕು.
ಏ ಬೇಡ ಬಾ. ಮಳೆ ನೋಡಿ ಇಲ್ಲಿ ಹೆಂಗಿದೆ. ಆ್ಯಕ್ಚುಲಿ ಎಲ್ಲಮ್ಮ ಗುಡ್ಡ ಶಾಂತಿದೆ ನೋಡಿ ಇವತ್ತು. ಯಾಕೋ ಯಪ್ಪ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು ಇಷ್ಟು ಇದೆ ಜನ ಇಲ್ಲದ್ ನೋಡಿದ್ದೇನ್ರೆ.
ಫುಲ್ ರಶ್ ಇರ್ತಿತ್ತು ಅವಾಗ.
ಹ್ಞೂ
ಕಚ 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 ಕಚ, ಗಜಿ ಬಿಜಿ ಗಜಿ ಬಿಜಿ ಅಂತ.
ಹ್ಞೂ ಖಾಲಿ. ಹ್ಞೂ
ಬಕೆಟ್ ತಗೊಂಡು.
ಅವ್ರನ್ನೆಲ್ಲ ದೂರ ಕಳಿಸು.
ಹಾಂ, ಆಯ್ತು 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 ಆಯ್ತು. ಇಲ್ಲ ಇಲ್ಲ, ನಿಂದ್ರ. ಹಾಂ, ಆಯ್ತು ಆಯ್ತು. ಇಲ್ಲಿ ಬ್ಯಾಗ್ ಇಲ್ಲೇ ಇಟ್ಟೋಗೋದಾ? ಬ್ಯಾಗ್ ಇಲ್ಲೇ ಇಟ್ಟೋದಾ? ಹ್ಞೂ.
ಹೇ ಗೈಸ್, ನಾನಿಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ because ಎಲ್ಲನೂ ಲೈವಲ್ಲೇ video ಹಾಕ್ತಾ ಇದ್ದೀನಿ. ಸೊ ನಾನಿವಾಗ ನಮ್ಮ ಮನೆ ದೇವರು ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಪ್ರತಿ ವರ್ಷವೂ ಹೋಗಲೇಬೇಕು, ಯಾಕಂದರೆ ನಮ್ಮ ಮನೆ ದೇವರಾಗಿರೋದ್ರಿಂದ. ಆ್ಯಂಡ್ ನನಗೆ ನನ್ನ ಎರಡು ಮಗುಗೂ ನಾನು ಅಲ್ಲೇ ಬೇಡ್ಕೊಂಡಿದ್ದೆ, ತಲೆ ಮುಡಿ ಇಲ್ಲೇ ಕೊಡ್ತೀನಿ ಅಂತ ಹೇಳಿ. ಸೊ ಎಲೆಗತ್ರಿ ಮುಟ್ಟಿಸ್ತಾರೆ. ಯಾಕೆ ಎಲೆಗತ್ರಿ ಮುಟ್ಟಿಸ್ತಾರೆ ಅಂತಂದರೆ ಪೂರ್ತಿಯಾಗಿ ತಲೆ ಕೂದಲು ತೆಗಿಯೋಕ್ಕಾಗೋದಿಲ್ಲ, ಇನ್ನೂ ಮೆದ್ದು ನೆತ್ತಿ ತುಂಬ ಸಾಫ್ಟಾಗಿರುತ್ತೆ, ಆಮೇಲೆ ತಲೆ ಕೂಡ ತುಂಬ ಸಾಫ್ಟಾಗಿರುತ್ತೆ. ಸೊ ಕತ್ರಿ ಆಯಿತು ಅಥವಾ ಇನ್ನೊಂದಾಯಿತು ಮಗ್ದೊಂದಾಯಿತು, ತುಂಬ ಶಾರ್ಪರಾಗಿ ಯೂಸ್ ಮಾಡೋಕ್ಕಾಗೋದಿಲ್ಲ. ಬಟ್ 9ನೇ ತಿಂಗಳ ಒಳಗಡೆ ಯಾಕೆ ಕೊಡಬೇಕು ಅಂತಂದರೆ, ಕೆಲವರು 10ನೇ ತಿಂಗ್ಳು ಕೊಡ್ತಾರೆ, ಕೆಲವರು 11ನೇ ತಿಂಗಳು ಒಂದು ವರ್ಷ ಒಂದು ತಿಂಗಳು ಆದಮೇಲೆ ಕೊಡ್ತಾರೆ. ಸೊ ನನ್ನ ಪರ್ಪೋಸ್ ಏನಂತಂದರೆ 9ನೇ ತಿಂಗ್ಳಿಗೆ ಕೊಡಬೇಕು ಅಂತ ಬೇಡ್ಕೊಂಡಿದ್ದೆ. Because ಯಾರಾದರೂ ಡೇಟ್ ಆದರೆ ಅಥವಾ ನಾನೇ ಮನೇಲಿ ಆದ್ರೂ ಕೂಡ ಮಗು ಮುಟ್ಟಿದರೆ ಮಗುಗೆ ದೋಷ ಆಗುತ್ತೆ, ಆಮೇಲೆ ಕೆಲವು ದುಷ್ಪರಿಣಾಮಗಳು ಬೀಳ್ತವೆ ಮಗುಗೆ. ಸೊ ಅದಕ್ಕೋಸ್ಕರ ನಾನು 9ನೇ ತಿಂಗ್ಳಿಗೆ ಬೇಡ್ಕೊಂಡಿದ್ದೆ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಆಫೀಸ್ಗೂ ರಜೆ ಹಾಕಿದ್ರು. ಆ್ಯಂಡ್ ನನಗೂ ಕಂಫರ್ಟೇಬಲ್ ಆಗುತ್ತೆ ಇವಾಗಲೇ ಮಾಡಿದ್ರೆ, ಯಾಕೆಂದರೆ ಮುಂದೆ ನನ್ನಷ್ಟು ನನಗೆ ಸೆಲ್ಫಾಗಿ ಡೇಟ್ ಆಯ್ತಂದರೆ ಮತ್ತೆ ಪಾಪುನ ಕರ್ಕೊಂಡು ಹೋಗೋದು ಮಾಡೋದು ಆಗೋದಿಲ್ಲ ಅಂತ ಹೇಳಿ. ಸೊ 9 ಮಂತಿಗೆ ನಾನು ಫಸ್ಟ್ ಬೇಬಿಗೂ ಕೂಡ ಅಲ್ಲೇ ತೆಗ್ಸಿದ್ದೆ, ಎರಡನೇ ಬೇಬಿಗೂ ಕೂಡ ಅಲ್ಲೇ ತೆಗ್ಸಿದ್ದೆ. ಯಾಕೆಂದರೆ ನಾನು ಪವರ್ಫುಲ್ ದೇವ್ರಂತ ಹೇಳ್ಕೊಳ್ತೀನಿ, ಯಾಕೆಂದರೆ ಹೆಮ್ಮೆನೂ ಕೂಡ ಆಗುತ್ತೆ ನಮ್ಮ ಮನೆ ದೇವ್ರಂತ ಹೇಳಿ ಎಲ್ಲಮ್ಮ ದೇವಿ ದರ್ಶನ ಮಾಡಿಸ್ಕೊಂಬರೋಕ್ಕೆ. ಸೊ ಯಾರೆಲ್ಲ ನೋಡಿಲ್ಲ ಎಲ್ಲಮ್ಮ ದೇವಸ್ಥಾನ, ಹೋಗಿ ನೋಡ್ಕೊಂಬನ್ನಿ, ವಿಸಿಟ್ ಕೊಡಿ, ಅಲ್ಲಿರೋ ವಾತಾವರಣ ನೋಡ್ಕೊಂಬನ್ನಿ, ಅಲ್ಲಿರೋ ಜನಗಳದ ಬಗ್ಗೆ ಕೇಳಿ ತಿಳ್ಕೊಂಡು ಬನ್ನಿ, ಅಲ್ಲ ದೇವಸ್ಥಾನ ಬಗ್ಗೆ ತಿಳ್ಕೊಂಬನ್ನಿ ಅಂತ ಕೇಳ್ಕೊತೀನಿ. ತುಂಬ ನಂಬಿರೋ ದೇವರಾಗಿದ್ದರಿಂದ ನಾನು ನಮ್ಮ ಮನೆ ದೇವರಿಗೇ ನಾನು ಬೇಡ್ಕೊಂಡಿದ್ದೆ. ತುಂಬ ಕಷ್ಟ ಆಯಿತು ಹೋಗಲಿಕ್ಕೆ ಬರಲಿಕ್ಕೆ, ಯಾಕೆಂದರೆ ಒನ್ ಡೇಗೆ ಹೋಗಿ ಒನ್ ಡೇಗೆ ವಾಪಸ್ ಬರಬೇಕಂದ್ರೆ ಎಂಥ ಕಷ್ಟ ಆಗುತ್ತೆ ಗೊತ್ತಾ. ಯಾಕೆಂದರೆ ಎರಡು ಮಕ್ಕಳು ಚಿಕ್ಕದಾಗಿರುತ್ತೆ, ಆಮೇಲೆ ರಿಸರ್ವೇಷನ್ ಇದ್ರೂ ಕೂಡ ಕಂಫರ್ಟೇಬಲ್ ಆಗಿರೋದಿಲ್ಲ. ವೆದರ್ ಕೂಡ ತುಂಬಾ ಮಳೆ, ರೈನಿ ಸೀಸನ್ ಇವಾಗ. ಸೊ ಮಳೆ ಇರೋದ್ರಿಂದ ತುಂಬಾ ಮಗು ತುಂಬ ಕಿರಿಕಿರಿ ಮಾಡ್ತು. ನೋಡಿದ್ದೀರಾ ನೀವು ವಿಡಿಯೋದಲ್ಲಿ, ತುಂಬಾ ಅಳ್ತಾ ಇದ್ದಾನೆ. ಸೊ ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ ನಿಮಗೆ. ಸೊ ಸಿಂಪಲಾಗಿ ಸ್ಯಾಂಪಲಾಗಿ ಮಾಡಿದೆ. ಫಸ್ಟ್ನೇ ಬೇಬಿ ತುಂಬ ಗ್ರ್ಯಾಂಡಾಗಿ ಮಾಡಿದೆ, ಯಾಕೆಂದರೆ ಊರ ಕಡೆಯಿಂದನೂ ಹೋದೆ, ಹತ್ತಿರ ಆಯಿತು, ಎಲ್ಲರೂ ಬಂದರು, ಎಲ್ಲರೂ ಹೋದರು. ಬಟ್ ಸೆಕೆಂಡ್ ಬೇಬಿದು ಮಾಡೋಕ್ಕಾಗಿರಲಿಲ್ಲ, ಊರ ಕಡೆಯಿಂದ ಹೋಗಬೇಕು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ನನ್ನ ಹಸ್ಬೆಂಡ್ಗೆ ಆಫೀಸ್ ರಜೆ ಇರೋದ್ರಿಂದ ನಾನು ಇಲ್ಲಿಂದನೇ ಡೈರೆಕ್ಟಾಗಿ ಹೋದೆ, ಅವ್ರು ಅಲ್ಲಿಂದ ಎಲ್ಲರೂ ಬಂದರು. ಸೊ ಚೆನ್ನಾಗೇ ಆಯಿತು. ಲಾಸ್ಟ್ ಟೈಮ್ ನಾವು ಮನೆಯಿಂದ ಅಡುಗೆ ಮಾಡ್ಕೊಂಡು ಹೋಗಿದ್ವಿ. ಸೆಕೆಂಡ್ ಬೇಬಿದು ಅಲ್ಲೇ ನಮ್ಮ ದೇವಸ್ಥಾನದಲ್ಲೇ ನಮಗೆ ಪ್ರಸಾದ ಸಿಕ್ತು, ತುಂಬ ಖುಷಿ ಆಯಿತು. ಅದಕ್ಕಿಂತ ಇದನ್ನೇ ಜಾಸ್ತಿ ನನಗೆ ಖುಷಿ ಕೊಡ್ತು, ಯಾಕೆಂದರೆ ಎಲ್ಲ ದೇವಸ್ಥಾನ ಒಳಗಡೆ ನಮಗೆ ಎಲ್ಲ ಏನೇನು ಸಿಗಬೇಕು ಅನುಕೂಲಗಳನ್ನೆಲ್ಲ ಸಿಕ್ತು. ಆ್ಯಂಡ್ ಇಲ್ಲಿ ಆಚಾರ ವಿಚಾರಗಳೇನಂತಂದರೆ, ಸೋದರ ಮಾವನಿಗೆ ಬಟ್ಟೆ ತೊಗೋಬೇಕು, ಆ್ಯಂಡ್ ಸೋದರ ಮಾವನಿಗೆ ಕೈಲಾದಷ್ಟು ಹಣಕಾಸು ಕೊಡಬೇಕು, ಉಲ್ಪಿ ಕೊಡಬೇಕು. ನಾವು ನಮ್ಮ ಮನೆ ದೇವರಿಗೆ ಎಲ್ಲರೂ ಪಡ್ಲಿಗೆ ತುಂಬ್ತಾರೆ ಆ್ಯಂಡ್ ಅಡುಗೆ ಮಾಡ್ಕೊಂಡೋಗಿ ಪಡ್ಲಿಗೆ ತುಂಬಿಸ್ತಾರೆ. ಬಟ್ ನಮ್ಮ ಮನೆದು ಶಾಸ್ತ್ರ ಹೇಗೆಂದರೆ ಉಲ್ಪಿ ಕೊಡಬೇಕು. ಸೊ ಉಲ್ಪಿ, ಸೀರೆ, ಕಾಯಿ, ಹೂವು ಇಲ್ಲಿಂದನೇ ತೊಗೊಂಡೋಗಿದ್ದೆ. ಆಮೇಲೆ 5 ಥರದ್ದು ತರಕಾರಿಗಳು ಆ್ಯಂಡ್ ಸೀರೆ, ಹಣ್ಣು, ಬಾಳೆಹಣ್ಣು, ಎಲೆ, ಅಡಿಕೆ, ಉಡಿ ಸಾಮಾನು ಪ್ರತಿಯೊಂದು ನಾನೊಂದು ತಾಂಬೂಲದಲ್ಲಿ ಇಟ್ಕೊಂಡ್ಬಿಟ್ಟು ಪಾಪು ಹೆಸರಲ್ಲಿ ಒಳಗಡೆ ಗರ್ಭದ ಗುಡಿಲಿ ಕೊಟ್ಟೆ.
ಏಯ್, ಏನದು? ಬೈತಾರ ಅವ್ರು, ಬೈತಾನ ಅವನು. ಏಯ್, ಕಿತ್ಕೋ ಕಿತ್ಕೋ ಕೈ.
ಆ್ಯಂಡ್ ಕೊಟ್ಟಿದ ತಕ್ಷಣವೇ ಅವನ ಪಾಪುಗೆ 501 ರೂಪಾಯಿ ಕೊಟ್ಟು ಗರ್ಭದ ಗುಡಿಯಲ್ಲಿ ದರ್ಶನ ಮಾಡಿಸ್ಕೊಂಡು ಬಂದ್ವಿ. ಅಲ್ಲೇ ಎಲ್ಲಿಗಾದ್ರೂ ಮುಟ್ಟಿಸ್ತಾರಂತ ಕೆಲವ್ರು ಅಂದರು, ಇನ್ನು ಕೆಲವ್ರು ಇಲ್ಲ, ಇಲ್ಲೆಲ್ಲ ಹೊರಗಡೆ ಹೋಗಿ ಅಲ್ಲಿ ಪೂಜಾರಿ ಇರ್ತಾರೆ, ಅಲ್ಲಿ ಮಾಡಿಸ್ತಿ ಅಂತ ಅಂದರು.
ಅದಾದ ನಂತರ ಪೂಜಾರಿ ಕೂಡ ಹೊರಗಡೆ ಬಂದ್ವಿ. ಪೂಜಾರಿ ಮನೆ ಅಂತ ಇರುತ್ತೆ, ಪೂಜಾರಿ ಮನೆ ಒಳಗಡೆ ಹೋದ್ವಿ. ಅವರು ಈ ಥರ ಕೂತ್ಕೊಂಡು ಕೂರಿಸಿ ಅವ್ರಿಗೂ ಕೂಡ ನಾನು ಒಂದು ಹೊಪ್ಪತ್ತು ಊಟ ಆಗುವಷ್ಟು ವ್ಯವಸ್ಥೆ ಮಾಡ್ಕೋಬೇಕು. ನಾವು ಅಡುಗೆ ಅಂತೂ ಮಾಡ್ಕೊಂಡು ಹೋಗೋಕ್ಕಾಗೋದಿಲ್ಲ, ಲಾಂಗ್ ಜರ್ನಿ ಆಗಿರೋದ್ರಿಂದ ಒಂದು 2 kg ಅಕ್ಕಿ, ಬೇಳೆ, ಬೆಲ್ಲ ಎಲ್ಲ ತೊಗೊಂಡು ಹಿಟ್ಟು ಎಲ್ಲ ಅವ್ರಿಗೂ ಕೂಡ ಪೂಜಾರಿ ಕೊಟ್ಟು ನಮ್ಮ ಕೈಲಾದಷ್ಟು ಹಣ ಸ್ವೀಕರಿಸಿ ಕೈ ಮುಗಿದು ಕಾಲು ಮುಗಿದು ಬೇಡ್ಕೊಂಡ್ಬಿಡ್ತೀವಿ. ಅವ್ರು ಎಲ್ಲಿಗತ್ರ ಫಸ್ಟ್ ಅವ್ರು ಮುಟ್ಸಿದ ತಕ್ಷಣ ಸೋದರ ಮಾವ ಮುಟ್ತಾರೆ. ಕೈಲಾದಷ್ಟು ನಾವು ಅವ್ರಿಗೆ ಬಟ್ಟೆ ಆದರೂ ಕೊಡ್ಬೋದು, ಇಲ್ಲಾಂದರೆ ಕರ್ಚೀಫ್ ಆದರೂ ಕೊಡ್ಬೋದು. ನಾನು ಹೊಸ ಕರ್ಚೀಫ್ ತೊಗೊಂಡೋಗಿದ್ದೆ ಆಲ್ರೆಡಿ. ನಮ್ಮ ಅಣ್ಣಂಗೆ ನಾನು ಹೊಸ ಬಟ್ಟೆ ತಗೋ ಅಂತ ಹೇಳಿದೆ. ಸೊ ಅದೆಲ್ಲ ಅದಾದಮೇಲೆ ನಂತರ ನಾವು ಮತ್ತೆ ರಿಟರ್ನ್ 8:30ಗೆ ಟ್ರೈನ್ ಇತ್ತು. ಸೊ ಬ್ಯಾಕ್ ನಾವು ಟ್ರೈನಿಗೆ ಬಂದ್ವಿ. ಸೊ ನೋಡ್ತಾ ಇದ್ದೀರಾ, ಇದು ಮಾರ್ನಿಂಗ್ 7:30ಗೆ. ಇನ್ನು ನಮ್ಮ ಮನೇಲಿ ಯಾರೂ ಬರದೇ ಇರುವಾಗ ಫಸ್ಟ್ ದರ್ಶನ ಸ್ನಾನ ಮಾಡ್ಕೊಂಡಿದ್ದ ತಕ್ಷಣ 6:30ಗೆ ಪಾಪುಗೆ ಸ್ನಾನ, ನನಗೆ ಸ್ನಾನ, ತಲೆ ಮೇಲೆ ತಣ್ಣೀರು ಸ್ನಾನ ಮಾಡ್ಕೊಂಡ್ಬಿಡ್ತೀವಿ. ಮಳೆ ಬೇರೆ ಬರ್ತಾಯಿತ್ತು. ನಮ್ಮನ್ನ ಆಗಿದ್ದಾಗಲಿ ಮಕ್ಳಿಗೆ ನೀನು ಮಾಡಿಸಿ, ಎಲ್ಲ ದೇವಿ ಲೀಲೆ, ಎಲ್ಲ ದೇವರಿರೋ ಜಾಗದಲ್ಲೇ ಬಂದಿದ್ದೀವಿ, ಎಲ್ಲ ದೇವರೇ ನೋಡ್ಕೊತಾನೆ, ತಲೆ ಕೆಡಿಸ್ಕೋಬೇಡ, ಹುಷಾರಿಲ್ಲ ಅಂತ ಅನ್ಲಿಕ್ಕೆ ಹೋಗ್ಬೇಡ, ಇಲ್ಲಿಗೆ ಬಂದು ಎಲ್ಲ ಚೆನ್ನಾಗಾಗುತ್ತೆ ಅಂತ ಬೇಡ್ಕೊಂಡು ನೀನು ಮಾಡು ಅಂತ ನಂಗೆ ಧೈರ್ಯ ಕೊಟ್ಟ. ಆವಾಗ ನಾನು ಪಾಪುಗೆಲ್ಲ ಸ್ನಾನ ಮಾಡಿಸ್ದೆ. ಮಳೆ ಬರ್ತಾ ಇರೋದ್ರಿಂದಲೂ ಕೂಡ ನಾನು ತಣ್ಣೀರು ಸ್ನಾನ ಮಾಡಿಸ್ದೆ.
ಓ ಇಲ್ಲ ತಾಂಬ.
ತುಂಬ ಖುಷಿನೂ ಆಯಿತು ನನಗೆ. ಮನೆಗೆ ಬಂದು ಮಕ್ಕಳು ಎರಡು ಹ್ಯಾಪಿಯಾಗಿ ಮೂಮೆಂಟ್ ಫೀಲ್ ಮಾಡ್ತಾಯಿದ್ರು. ಆ್ಯಂಡ್ ಇದು ಫಸ್ಟ್ನೇ ದರ್ಶನ ನಂದು. ಆಮೇಲೆ ಎಲ್ಲರೂ ಬಂದಾದ ತಕ್ಷಣ ಇದು ಬೆಳಗಿನ ಟಿಫನ್ ತಿನ್ನೋಕ್ಕಂತ ಹೋದ್ವಿ.
ಆಯ್ತು ನೋಡಿ ಗೈಸ್, ರೈಟ್ ಅನ್ಸ್ತದೆ. ಅಲ್ಲಿದೆ ನೋಡಿ ದೇವಸ್ಥಾನ. ಝೂಮ್ ಮಾಡು ನಂದು.
ಕೊಡೋಣ ಮಾಡ್ಕೊಂಡು.
ಹಾಂ ಹಾಂ ಚಲೋ ಗೈಸ್, ನೋಡಿ ಇಲ್ಲಿದೆ ದೇವಸ್ಥಾನ ನೋಡಿ.
ಬಮ್ಮ ಇಲ್ಲಿ ಬಾ.
ಇದೆಲ್ಲ ಫ್ಲೈಟ್. ಚಲೋ ನಾಷ್ಟ ಮಾಡಕ್ಕೆ ಹೋಗೋಣ. ನಾಷ್ಟ ತಮ್ಮ ಇಲ್ಲಿ ಬಾಳೆಹಣ್ಣು ಕೊಡಿ ಇಲ್ಲಿ. ಅವ್ನು ಕರ್ಕೊಂಡು ಹೋಗ. ಅಲ್ಲ ಅಲ್ಲ ಅಲ್ಲ.
ನಮ್ಮೂರು ಮೈಸೂರು.
ವಾ ಹೋಗೋಣ ಬಾ ದಸರಾಗಂತ ಹೇಳು. ಏ ಚಲ್ ಬಿಡ ತಗೋದು.
ಮೈಸೂರು ದಸರಾ ನೋಡಿದ್ಯಾ?
ಹಾ ಹ್ಞೂ ಅಂತ ಹೇಳು.
ಮೈಸೂರು ರಾಜಮಹಲು.
ಅರಮನೆ ಪ್ಯಾಲೇಸ್ ಎಲ್ಲ ನೋಡಿರಿ ಅಂತ ಹೇಳು. ಇಲ್ಲ ನೋಡಿಲ್ಲ ಅಂತ ಸುಳ್ಳು ಹೇಳ್ತೀಯಾ?
ರಾಣಿ.
ಹ್ಮ್ ಹ್ಮ್ ಅದು ಅದು
ಅಲ್ಲಿ ಹೋಗ್ಬೇಕು ನಾವು ಮತ್ತೆ. ರವಿಕ್ ಬಾಯ್ಲಿ ಇದು ಹಚ್ಬೇಕಾ ಇದು?
ಹಾ ಹಚ್.
ಹೇಳು, ಏನು ಬೇಡ್ಕೋಬೇಕು ಹೇಳು. ಒಳ್ಳೆ ಹುದ್ದೆ ಬುದ್ಧಿ ಕೊಡಿ ಅಂತ ಹೇಳು. ಹಾಂ, ತಗೋ ತಗೋ, ಶಾಮಿ ತಗೋದು ಅಲ್ಲಿ, ಶಾಮಿ ತಗೋ.
ತೋರಿ ಹೂ.
ಹಾಂ, ಅಲ್ಲಿ ಕೇಳೋರಿಗೆ ಶಾಮಿ ಕೊಡಿ ಅಂತ. ಹಾಂ, thank you. ಬಾ ಬಾ. ಇವಾಗ ಪಾಪುದು ಎಲ್ಲಗತ್ರ ಮುಟ್ಟಿಸಿ ಹೋಗ್ತೀವಿ ಅಲ್ವೇನಾ ದೇವಿ?
ಹೌದ್ರಿ, ಒಂದಿಷ್ಟು ಬತ್ತಿ ಪೂಜೆ ಹಂಗ ನೋಡ್ರಿ ಅವು. ಮತ್ತೆ ನೀವು ಜಾಸ್ತಿ ಇರಂಗಿಲ್ಲ ರೀ.
ನಿದ್ದಿಗೊಂದು ನನಗೆ ಅಕ್ಕ.
ಏ ಹಿಡಿ ಇಲ್ಲ ರಾಮ್, ಮತ್ತೆ ಅವಸರ. ಏ ಯಪ್ಪ, ಹಿಡಿ ಬೇ, ನೀನು ಹಿಡಿ.
ಹ್ಞೂ.
ಏ ಸರಿ.
ಏಯ್, ಅದನ್ನ ಹಾಕ್ಕೊಂಬಂದು ಒಳಗೆ ನೀನು ದೇವಿಕೋ. ಅದು ಅದು ಇಲ್ಲ ನೋಡಿಲ್ಲ ಅದು. ಅಚ್ಚ ಅಲ್ಲಲ್ಲಿ ಅಚ್ಚ ಅದು ಇಲ್ಲ ನೋಡಿಲ್ಲ ಅದು. ಏ ಆಯಣ. ಹಾಕಲೇ. ನೀನು ನೀ ಕೂತ್ಕೋ ಕಲಾಗೆ. ಅದು ಏ ಹಾಂ, ನೀನು ಇದೆಯಾ? ಕಾಣ್ತೈತಿ. ಅಲ್ಲಿ ಮಮ್ಮಿ ಹತ್ರ ಸೈಡಿಗೆ ಕೂತ್ಕೋ. ಅಲ್ಲಿ ಮಮ್ಮಿ ಹತ್ರ ಸೈಡಿಗೆ ಕೂತ್ಕೋ. ಹ್ಞೂ.
ಇದ್ರಾಗ 30 ಹುಡುಗರು ಸತ್ತಾರಂತ ಮೊಬೈಲ್ ನೋಡಿ ನೋಡಿ. ನಿನ್ನೆ ಎಲ್ಲೋ ಮಾತಿ ಎಲ್ಲಾರು ಬೇಬಿ ಅಂತಿ, ಬೇಬಿ ಅಮ್ಮ ಎಲ್ಲಮ್ಮ ಅಣ್ಣ. ಎಲ್ಲಮ್ಮ.
ಅದು ಏ ಅದು ಅದು ಬೇಡ, ಅಲ್ಲಿ ಅಮ್ಮಕ್ಕೆ ಕೊಡೋದು ಬೇಡ. ದೇವಿಕ್ ಬಾ ಬೇ ಬಾ ಬೇ ಬಾ ಬೇ. ದೇವರು ಕತ್ಲು ಕಾಣಿಸ್ಕೊತ ಹೋತು.
ಬರ್ರಿ, ಪೂಜೆ ಮಾಡಿ ಬರ್ರಿ ಇಲ್ಲಿ.
ಹೋಗಮ್ಮ.
ಮಾಮಿ ಮಾಮ ಮಾಮ ಹಾಕ್ಬೇಕನ್ರಿ.
ಬಾ.
ಏ ಬಾಬು, ಓ ರಾಮ,
ಅವ್ನ ಕೈಯಲ್ಲಿ ಏನಾದ್ರು ಕೊಡ.
ಏನ್ ಕೊಡ್ಲಿ?
ಏನಾರು ಕೊಡ್ಬಿಲ್ಲ ಅವ್ನ ಕೈಯಾಗ ಬಾಳೆಹಣ್ಣಾರ ಏನಾರು ಮುರ್ದು ಕೊಡೋದು ಸಣ್ಣ.
ಅಯ್ಯೋ, ಅಳಕತ್ತ ಏನಾರ ಕೊಡು ಅಕ್ಕ, ಬಾಳೆಹಣ್ಣು ಕೊಡಕ್ಕ.
ಹ್ಞೂ ಹಾಂ. ಬೇಬಿ ಅಂತ ನಿನಗೂ ಬಂದ. ಏ ಪಾಪ, ನಿಮ್ಮ ತಮ್ಮ. ಏ ಪಾಪ. ಹಾಂ, ತಗೋತೀನಿ. ಬಕ್ಕತರಿ ಶನ ಶನ ಬಾಬಾ, ಅಮ್ಮಕ್ಕ ಅಮ್ಮಕ್ಕ, ಇಲ್ಲ ಇಲ್ಲ ಅಮ್ಮಕ್ಕ.
ಹೋಲ್ ಬಿಡಮ್ಮ.
ನೀವು ಉಡಿ ಹಿಡಿ.
ಮನೆ ಪೂಜೆ ಮಾಡ್ಕ, ಪೂಜೆ ಮಾಡಿ ಮನ್ಯಾಗ ಹಚ್ಚಿರಿ ಹಚ್ಚಿರಿ, ಕಪಡ ಹಚ್ಚಿರಿ, ಚಾಲ ತೆಗ್ದು ದಾರ ತೆಗ್ದು.
ಅಲ್ಲಿ ಕೊಟ್ಬಿಡು.
ಹ್ಯಾಂಗ್ರಿ ಅಂದ್ರೆ ಅವ್ನು ಇಡ್ಬೇಕು ಉಂಡಿ ಇಲ್ಲ ಕೇಳ್ತಾರೆ. ಇಲ್ಲಿ
ಇವು ಇಲಿ
ಯಾಕೆ ಇಲ್ಲಿ
ಒಂದು ದಾರ ತುಂಡಿರಿ, ಒಂದಿಟ್ಟು ಇದು.
ಇದು ಎಲ್ಗತ್ರಿ?
ಬಸ್ತೆ ಸರ್ ದಾದಾ ಹಂಗ.
ಹಾಂ, ಕತ್ರಿ ನಾವು ತಂದೇರಿ. ಎಲ್ಲಿ ಇದಾವ? ಇಲ್ಲಿ ಮಾವ, ಸೋದರ ಮಾವ ಅದ ನೋಡ್ರಿ.
ತೆಗಿತಾರ ಆಮೇಲೆ ಅವ.
ಫಸ್ಟ್ ನೀವು.
ಇಲ್ಲ, ಒಂದು ಬಿಟ್ಟು ಅಕ್ಕ ಒಂದು.
ಅಜ್ಜಾರ ಒಂದಲ್ಲ, ಸಣ್ಣ ಕರ್ಪೂರ ಡಬ್ಬಿ ಕೊಡ್ರಿ. ಸಣ್ಣ ಕರ್ಪೂರ ಕೊಡ್ರಿ.
ಯಾರು ಬಾಬಾ ಯಾರು ಬಾಬಾ?
ಇದು ಕಾಯಿ ಮೇಲೆ ಹಚ್ಚಿಲೇನ್ರಿ?
ಬೇಡ, ತಳಗ ತಳಗ ಜಳಕ ತಳಗಿಸ್ಬಿಡು.
ನೆಲಕ್ಕೆ ಹಚ್ಚಲಿ.
ತಳಗಿಸ್ಬಿಡು. ಸರಿ ಸರಿ
ಸರಿ ಬಾಬಾ. ಸರಿ ಬಾಬಾ.
ಅಮ್ಮ, ಇಲ್ಲಿ ಬಾ, ಇಲ್ಲಿ ಬಾ.
ಪಾಪ ಆ ಕಡೆ.
ಅಳಲ್ಲಕ್ಕವ, ಇವನಾರೇ ನೀವು ಹಂಗ.
ಅವ್ರಿಗೆ.
ಅದ ಒಂದು ಎಲಿ.
ಒಂದೈತಿ.
ಹಾ, ಅಲ್ಲೇ ಅದ ತಡಿ ಕೊಟ್ಟು.
ಏಯ್ ಏ ಬಾಬಾ. ಆಯ್ತು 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 ಆಯ್ತು. ಓ.
ಯಾರಿಗೆ ಕೊಡಕ್ಕೆ?
नहीं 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 नहीं, कौन बाबा ला.
ಎಲ್ಲ ಎಲ್ಲ ಎಲ್ಲ.
ಆಯ್ತು ಆಯ್ತು.
ಯಾರು ಯಾರು ಯಾರು? ಓಲೆಪ್ಪ ಎಲೆ.
ಜಳ ಐತ್ರಿ, ಜಳ ಜಳ ಐತ್ರಿ, ಜಳ ಐತ್ರಿ.
ಯಾಕ, ಏನಾಯ್ತು? ಇಲ್ಲ ಬಿಡು.
ಇಲ್ಲ ಇಲ್ಲ
ಬೆಕ್ಕು
ಸ್ವಲ್ಪ ತಡಿ, ಸ್ವಲ್ಪ ಸಮಾಧಾನ
ಅದು
ಇಲ್ಲ ಇಲ್ಲ ಇಲ್ಲ.
ಮಾಡಿಸ್ಬೇಕು. ಇಲ್ಲ ಇಲ್ಲ.
ಆಬು ಕಡಿ ಆಬು ಕಡಿ.
ಸುಮ್ಮನೆ.
ಏನು ಏನು?
ವಯಸ್ಸರ
ಓ ಲೇ ಲೇ. ನೋಡು ಬಾಬಾಗ ಹೋದ್ರ ವಾರ್ಲಿ ಚಿನ್ನ. ಅಜ್ಜಿ ನೋಡ್ಲಿಲ್ಲ, ಅಜ್ಜಿ ನೋಡ್ಲಿಲ್ಲ, ಅಜ್ಜಿ ನೋಡ್ಲಿಲ್ಲ.
ಇಲ್ಲ.
ಓ.
ಅದು ಏ ನೋಡಿ, ಫುಲ್ ಬಕ್ಕದ ತಲೆ ಹಿಡಿತೈತೆ, ಹಂಗೆ ಬಿಡ್ತಾನೆ.
ಏಯ್.
ಆಯ್ತು ಆಯ್ತು ಆಯ್ತು. ಜೈ ಜೈ ಉದೋ ಉದೋ ಎಲ್ಲಮ್ಮ, ಉದೋ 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 ಎಲ್ಲಮ್ಮ. ಆತು ಆತು. ಅದ ಹಂಗ ಆತಿತ್ತು ಯವ್ವ.
ನಿದ್ದಿಲ್ಲ ಬಂದಾಗಿಂದ ಇಷ್ಟ ಅರ್ಧ ಮತ್ತೆ ಅರ್ಧ.
ತೋರಿ, ಹೊಡೆದಾಗ ಬಿಟ್ರಿ ಆಮೇಲೆ ಹೊಡೆದಾಗ ಅವಕ್ಕೆ ಬಿಡ್ತೀರಿ.
ಹ್ಞೂ ಹ್ಞೂ, ತಗೋಲ್ಲ.
₹1 ಹಾಕಿ ಆಮೇಲೆ ಎರಡು ಬಿಡಿಸ್ಬಿಡಿ. ತೆಗಿಬಿಡೋಣ.
ಅವ್ನು ಸ್ವಲ್ಪ ಸಮಾಧಾನ ಮಾಡಿ ಅವ್ನ ಕಡೆಗೆ ತೆಗಿಸುವ.
ಬಿಟ್ರಿ ಬಿಟ್ರಿ
ನಾಯಿ ನೋಡು, ನಾಯಿ ನೋಡು ಬಾಬಾಲ.
ಐತಿ ಕಾಣ್ತದ ತಡ್ಲು. ಅದು ಒಂದು ಹಾಳ್ಯಾಗ ಹಾಕ್ಬೇಕು ತಡೀಗ.
ಅವ ಒಂದಿಟ್ಟು ತೆಗೆದಿದ್ದು ಅದನ್ನ ಹಾಕ್ತಾನೆ.
ಹಾಂ ಹಾಂ ಹಾಂ.
ತೆಗಿಬಿಡ್ರಿ.
ಓಡ್ತೈತೆ video.
ಒಂದು ಇನ್ನೊಂದು ವಸ್ತ್ರ ಐತಲ್ಲ, ಕೊಡಿ ಇಲ್ಲ.
ಹೆಸರು ಮಾಡ್ರಿ, ಹೆಸರು ಮಾಡ್ರಿ, ಹೆಸರು ಮಾಡ್ರಿ,
ನಡಿ.
ತೆಗಿಬಿಡ್ರಿ.
ಅವ್ನ ಹೆಸರು
ಹೆಸರು ಹೆಸರು ಮಾಡ್ರಿ ನೀವು.
ಐಸಲೆ ಮಾಡ್ತಾನೆ.
ನಾ ಮಾಡ್ದಾಗ ಹೆಸರು ಮಾಡ್ರಿ ಆತಿಗೆ.
ಫೋನ್ ದಿದಿ ಕಾರ್ತೆ.
ಫೋನ್ ಲಾಗ ಬೈ.
ಹೆಂಗೆ ಮಾಡು, ಆನ್ ಮಾಡಿಕೊಡಪ್ಪ ನಂಗೆ ಗೊತ್ತಾಗಲ್ಲ.
ನೋಡು ಬಾಬಾ. ಏ ಏ ಏ ಏ ಎಲ್ಲದನವ?
ಬಾ.
ಓ ನಮ್ಮಕ್ಕ ಅಮ್ಮಕ್ಕ.
ಹತ್ರ ಹೆಸರು ಊಟ ಕಟ್ ಮಾಡಿ, ಕಟ್
ಹ್ಞೂ. ನಾಲ್ಕು ಅಲ್ಲೇ ನೀವು ತರೋದು.
ಸಮೋಸ ಸಮೋಸ ಮಸ್ತ್ ನಂಬಲ್ಲ.
ಕಟ್ ಮಾಡಿ.
ಆಮಕ್ಕ ತಳಗಿಡ ತೊಡಿ ಮೇಲೆ ಇಡಬಾರ್ದು ಅನ್ಯ.
ತೊಡಿ ಮೇಲೆ ಇಡಬೇಡ, ತಳಗಿಡ.
ಹಾಂ.
ಕಟ್ ಮಾಡ್ತೀನಿ ಸ್ವಲ್ಪ ಮೆಲ್ಲಕ. ಕೈಗೆ ಏಟ್ ಬರ್ತಾವ್ರ ಅಷ್ಟೇ. ಹಾಂ,
ಐಸರ್ ಕಟ್ ಮಾಡಿ.
ಐಸಲೆ ಮಾಡ್ಬೇಡ.
ಪಾತ್ರೊಳಗೆ ಪಟ್ ಪಟ್.
ಸಾಕು, ಬಂದೈತೆ. ಹೋಗು ಬಾಬಾ.
ಏ ಅದು
ಕುಳು ಕುಳು.
ಹೆಸರು ತಗೊಂಬ.
ಅಲ್ಲಿ ಕೊಡಮ್ಮ.
ಹೆಸರು ತಗೋ.
ಗೆರೆ.
ಓ ಬಾಬಾ, ಓ ಬಾಬಾ, ಎರಡು ಕುರ್ಸಿ ಒಕ್ಕಲ್ ಬಿಡ್ರಿ. ಹೊಡೆದ ಬಿಡ್ರಿ. ಹೊಡೆದಾಗ ಹಣ್ಣೀರು ಐತಲ್ಲ, ಹಣ್ಣೀರು ಬಿಡ್ಬೇಕು. ಎರಡು ಕುರ್ಸಿ ಅಲ್ಲೇ ಹೊಂಡದ ಜಗ ಮಾಡ್ತಾರಲ್ಲ, ಕೌಲಿತಲ್ಲ, ಅದ ಬಿಟ್ಬಿಡ್ರಿ.
ಅನ್ಯ ಆ ಕರ್ಚಿಪ್ನೆ ಕಟ್ಟು ಒಂದ್ರಾಗ ಸೈಡಿಗೆ ಅಲ್ಲಿ ಹೊಳ್ಯಾಗ
ನೋಡಿಲ್ಲ, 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 ನೋಡಿಲ್ಲ. ಹೊಂಡ, ಹೊಂಡ, ದೇವಿ ಹೊಂಡ ಐತಲ್ಲ, ಮುಂದೆ ಕೌಲಿ ಐತಲ್ಲ, ಕೌಲಿ, ನೀರು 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 ಹೋಗ್ತಾ ಇರ್ತಲ್ಲ, ಬಿಟ್ಬಿಡೋದು.
ಸಮಾಧಾನ ಮಾಡ್ಬೇಕು ಹಿಂಗೆ. ತಡಿ ತಡಿ, ಆರತಿ ಮಾಡ್ತೀನಿ.
ಆಮೇಲೆ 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 ಇಲ್ಲೇ ಬಿಡ್ಬೇಕು, ಇಲ್ಲೇ ಬಿಡ್ಬೇಕು, ಇಲ್ಲೇ ಬಿಡ್ಬೇಕು. ನಮ್ಗೆ ಗಿರಾಕ್ ಬಿಡ್ಬೇಕು, ಅಮ್ಮನ ಗಿರಾಕ್ ಬಿಡ್ಬೇಕು. ಆಮೇಲೆ ಬಿಡು, ಆಮೇಲೆ.
ಸೊ ನೋಡಿದರೆ ನಾನೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು, ಪಾಪು ದಲಗತ್ರೆ ಮುಗಿಸ್ಕೊಂಡು, ಗರ್ಭದ ಗುಡಿಯಲ್ಲಿ ಉಲ್ಪಿ ಸಾಮಾನು ಕೊಟ್ಬಿಟ್ಟು ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ 4:30 ಆಯಿತು. 4:30ಯಿಂದ 5:30 ಕರೆಕ್ಟಾಗಿ ನಾವು 5 o'clock and 5:30ಗೆ ನಾವು ಕರೆಕ್ಟಾಗಿ ಹುಬ್ಳಿ ಸ್ಟೇಷನಿಗೆ ಬಂದ್ವಿ. ಹುಬ್ಳಿಲಿ ನಾವು ಆ್ಯಕ್ಚುಲಿ 8 o'clock ನಮಗೆ ಟ್ರೈನ್ ಇತ್ತು. Because 1 hour late ಆಯಿತು. ಎರಡು ಹತ್ತರ ಟೈಮಲ್ಲೇ ಕ್ರಾಂತಿ ಟ್ರೈನ್ ಬಂತು. ಒಂದು ಡೆಲ್ಲಿಯಿಂದ, ಇನ್ನೊಂದು ಮೈಸೂರಿಗೆ ಹೋಗೋ ಟ್ರೈನು. ಎರಡೂ ಕೂಡ ಅದೇ ಟೈಮಲ್ಲಿ ಬರ್ತಾ ಇರೋದ್ರಿಂದ 1 ಅವರ್ ಲೇಟ್ ಮಾಡಿದ್ರು ನಮ್ಮ ಟ್ರೈನು. ಡೆಲ್ಲಿ ಟ್ರೈನ್ ಫಸ್ಟ್ ಹೋಯಿತು. ಸೊ ಅದಕ್ಕೋಸ್ಕರ ನಮ್ಮದು 9:30 ಟ್ರೈನ್ ಆಯಿತು. Because 5:30ಯಿಂದ 9:30ವರೆಗೂ ನಾನು ಎರಡು ಮಗುನ ಸ್ಟೇಷನಲ್ಲಿ ಕಾಯ್ತಾ ಕುತ್ಕೊಳ್ಳೋದಂದರೆ ಒಂಥರ ಬೇಜಾರಾಗೋಯ್ತು. ಏಕೆಂದರೆ 5:30 ಟು 9:30ವರೆಗೂ ಎರಡು ಮಗು, ಲಗೇಜು ಎಲ್ಲನೂ ನಾವು ಕ್ಯಾರಿ ಮಾಡೋಕ್ಕಾಗ್ತಾಯಿರಲ್ಲ, ತುಂಬಾ ಕಿರಿಕಿರಿ ಮಾಡ್ತಾಯಿದ್ರು. ಸೊ ನಮ್ಗೆ ಅನ್ಕಂಫರ್ಟೇಬಲ್ ಆಯಿತು. Because ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕೆಂದರೆ ಮಗುದು ಮುಡಿ ಕೊಡೋಕ್ಕೋಸ್ಕರನೇ ನಾವು ಇಷ್ಟೆಲ್ಲ ಕಷ್ಟಪಟ್ವಿ. ನೆಕ್ಸ್ಟ್ ಟೈಮ್ ಇದ್ದರೆ ಡೈರೆಕ್ಟಾಗಿ ನೋಡಬೇಕು, VRL bus ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಕಂಪ್ಲೀಟಾಗಿ video ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ಮಾಹಿತಿನೂ ಕೂಡ ಕೊಟ್ಟಿದ್ದೀನಿ. ಹೆಚ್ಚಿಗೆ ಮಾಹಿತಿ ಬೇಕಂದರೆ ಒಂದ್ಸರಿ YouTube ಲ್ಲಿ search ಮಾಡಿ ತಿಳ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬಾಯ್.